ಕೆನಡಾದಲ್ಲಿ ಖಲಿಸ್ತಾನಿ ಉಗ್ರ ಹರದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಮತ್ತು ಅಮೆರಿಕದಲ್ಲಿ ಮತ್ತೊಬ್ಬ ಖಲಿಸ್ತಾನಿ ಉಗ್ರ ಗುರುಪತ್ವಂತ್ ಸಿಂಗ್ ಪನ್ನೂನ ಹತ್ಯೆ ಯತ್ನದ ಬಳಿಕ ನಿಗೂಢ ಹಂತಕರು ಸೈಲೆಂಟ್ ಆಗಿದ್ರು. kenada ಮತ್ತು ಅಮೆರಿಕ ತಮ್ಮ ನೆಲದಲ್ಲಿ ಹತ್ಯೆ ಮತ್ತು ಹತ್ಯೆ ಯತ್ನದ ಹಿಂದೆ ಭಾರತದ ಕೈವಾಡ ಇದೆ ಅಂತ ಆರೋಪಿಸಿದ್ವು. ಅಲ್ಲದೆ ಭಾರತದ ಗೂಢಚಾರ ಸಂಸ್ಥೆ ರಾ ಅಂದ್ರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಈ ಹತ್ಯೆಗಳನ್ನ ನಡೆಸ್ತಿದೆ ಅನ್ನೋ ಆರೋಪ ಮಾಡಿದ್ವು. ಆದ್ರೆ ಈ ಎಲ್ಲ ಆರೋಪಗಳನ್ನ ಭಾರತ ಮತ್ತು ರಾ ತಳ್ಳಿ ಹಾಕಿದ್ವು. ನಿಜ್ಜರ್ ಹತ್ಯೆಗೆ, ಪನ್ನೂನ್ ಹತ್ಯೆಗೆ ಯತ್ನದ ಹಿಂದೆ ಇರೋ ಅಪರಿಚಿತರನ್ನ ಪತ್ತೆ ಹಚ್ಚಿ, ಇಲ್ಲವೇ ನಮ್ಮ ಪಾತ್ರದ ಬಗ್ಗೆ ಸಾಕ್ಷ್ಯ ನೀಡಿ ಅಂತ ಭಾರತ ಒತ್ತಾಯಿಸಿತ್ತು. ಆದ್ರೆ ಭಾರತದ ಕೈವಾಡ ಇರೋ ಕುರಿತು ಸ್ಪಷ್ಟ ಸಾಕ್ಷ್ಯ ನೀಡಲು ಎರಡೂ ದೇಶಗಳು ವಿಫಲವಾಗಿದ್ವು. ಇದರ ನಡುವೆ ಭಾರತೀಯ ಮೂಲದ ಕೆಲವರನ್ನ ಆರೋಪಿಗಳನ್ನಾಗಿ ಮಾಡಿ ಅಮೆರಿಕ ತನಿಖೆ ನಡೆಸ್ತಿತ್ತು. ಇದಾದ ಬಳಿಕ ನಿಗೂಢ ಹಂತಕರು ಫುಲ್ ಸೈಲೆಂಟ್ ಆಗಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರ ಜೂನ್ ಮಧ್ಯಭಾಗದಲ್ಲಿ ಕೆನಡಾದಲ್ಲಿ ಖಲಿಸ್ತಾನಿ ಉಗ್ರ ಹರ್ದೀಪ್ ನಿಜ್ಜರ್ ಹತ್ಯೆ ಮಾಡಲಾಗಿತ್ತು. ಇದೇ ಸಮಯದಲ್ಲಿ ಪನ್ನೂನ್ ಹತ್ಯೆಗೆ ಯತ್ನಿಸಲಾಗಿತ್ತು. ಹರ್ದೀಪ್ ನಿಜ್ಜರ್ ಹತ್ಯೆಗೆ ಭಾರತವೇ ಕಾರಣ ಅಂತ ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರೂಡೋ ಬಾಯಿಗೆ ಬಂದಂತೆ ಬಡಬಡಿಸಿದ್ದ. ಭಾರತ ಇದನ್ನ ತಳ್ಳಿ ಹಾಕಿತ್ತು. ಇದೇ ಕಾರಣಕ್ಕೆ ಭಾರತ kenada ರಾಜತಾಂತ್ರಿಕ ಸಂಬಂಧ ಹಳಸಿತ್ತು. kenada ಈ ಆರೋಪ ಮಾಡ್ತಿದ್ದಂತೆ ಅಮೆರಿಕ ಕೂಡ ಪನ್ನೂನ್ ಹತ್ಯೆ ಯತ್ನದ ಹಿಂದೆ ಭಾರತದ ಕೈವಾಡವಿದೆ ಅಂತ ಆರೋಪಿಸಿತ್ತು. ಈ ಪ್ರಕರಣದಲ್ಲಿ ವಿಕಾಸ್ ಯಾದವ್ ಅನ್ನೋ ಭಾರತೀಯ ರಾಯಭಾರಿ ಕಚೇರಿ ಸಿಬ್ಬಂದಿಯನ್ನ ಆರೋಪಿ ಅಂತ ಗುರುತಿಸಿತ್ತು. ಆದರೆ ವಿಕಾಸ್ ಯಾದವ್ ಹಲವಾರು ತಿಂಗಳ ಹಿಂದೆಯೇ ಭಾರತ ಸರ್ಕಾರದ ಸೇವೆಯಿಂದ ವಿಮುಕ್ತರಾಗಿದ್ದಾರೆ ಅಂತ ಭಾರತ ಸಾಕ್ಷ್ಯ ಸಮೇತ ರುಜುವಾತುಪಡಿಸಿತ್ತು. ಕೊನೆಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕ ವಿಕಾಸ್ ಯಾದವ್ ವಿರುದ್ಧ ತನಿಖೆ ಆರಂಭಿಸಿತ್ತು. ಈ ಎರಡು ಘಟನೆಗಳ ಬಳಿಕ ನಿಗೂಢ ಹಂತಕರು ಸೈಲೆಂಟ್ ಆಗಿದ್ರು. ಸುಮಾರು ಇಪ್ಪತ್ತೊಂದು ತಿಂಗಳ ಕಾಲ ಸೈಲೆಂಟ್ ಆಗಿದ್ದ ಅಪರಿಚಿತ ಹಂತಕರು ಮತ್ತೆ ಸದ್ದು ಮಾಡಿದ್ದಾರೆ. ಈ ಬಾರಿ baluchistan ದಲ್ಲಿ ತಮ್ಮ ಟಾರ್ಗೆಟ್ ಫಿನಿಶ್ ಮಾಡಿ ಸುದ್ದಿಯಲ್ಲಿದ್ದಾರೆ. ಅದರಲ್ಲೂ ಭಾರತದ ನೌಕಾಸೇನೆ ಅಧಿಕಾರಿ ಕುಲಭೂಷಣ್ ಜಾಧವ್ ಇರಾನ್ನಲ್ಲಿದ್ರು. ಆಗ ಅವರ ಕುರಿತು ಪಾಕಿಸ್ತಾನದ ಗೂಢಚರ ಸಂಸ್ಥೆ ಐಎಸ್ಐಗೆ ಮಾಹಿತಿ ನೀಡಿ ಕುಲಭೂಷಣ್ ಬಂಧನಕ್ಕೆ ನೆರವಾಗಿದ್ದ ಮಫ್ತಿ ಶಾ ಮೀರ್ರನ್ನ ಹೊಡೆದುರುಳಿಸಿದ್ದಾರೆ. ಪಾಕ್ ಮಾಧ್ಯಮಗಳ ಪ್ರಕಾರ ಶುಕ್ರವಾರ ರಾತ್ರಿ ಶಾ ಮೀರ್ ರಾತ್ರಿ ಪ್ರಾರ್ಥನೆ ಬಳಿಕ ಮಸೀದಿಯಿಂದ ಮರಳುತ್ತಿದ್ದ.
ಈ ವೇಳೆ ಆತನ ಮೇಲೆ ಮುಗಿಬಿದ್ದ ಅಪರಿಚಿತ ಹಂತಕರು ತಲೆಗೆ ಗುಂಡಿಟ್ಟು ಕೊಂದಿದ್ದಾರೆ. ಬಲೂಚಿಸ್ತಾನದ ತುರ್ಬತ್ನಲ್ಲಿ ಈ ಘಟನೆ ನಡೆದಿದೆ. ಗುಂಡೇಟು ತಿಂದ ಶಾ ಮೀರ್ರನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆತ ಮೃತಪಟ್ಟಿದ್ದಾನೆ. ಶಾ ಮೀರ್ ಸಾಮಾನ್ಯದವನೇನೂ ಅಲ್ಲ. ಮಾನವ ಕಳ್ಳ ಸಾಗಣೆ, ಶಸ್ತ್ರಾಸ್ತ್ರಗಳ ಕಳ್ಳ ಸಾಗಣೆಯಲ್ಲಿ ಮುಂಚೂಣಿಯಲ್ಲಿದ್ದ. ಅದರಲ್ಲೂ ಪ್ರತ್ಯೇಕ ಬಲೂಚಿಸ್ತಾನಕ್ಕೆ ಒತ್ತಾಯಿಸುತ್ತಿದ್ದವರ ಮಾಹಿತಿ ಕಲೆ ಹಾಕ್ತಿದ್ದ. ಜಮಾತೆ ಉಲೇಮಾ ಇ ಇಸ್ಲಾಮಿ ಅನ್ನೋ ಉಗ್ರ ಸಂಘಟನೆಯ ಸದಸ್ಯನಾಗಿದ್ದ ಶಾ ಮೀರ್ ಮಫ್ತಿ ವೇಷ ಹಾಕಿಕೊಂಡು ಜೀವನ ಸಾಗಿಸ್ತಿದ್ದ. ಬಲೂಚಿ ಯುವಕರ ಅಪಹರಣ ಮತ್ತು ಅಕ್ರಮ ಹತ್ಯೆಗಳಲ್ಲಿ ಈತ ಪಾಕಿಸ್ತಾನದ ಐಎಸ್ಐಗೆ ಸಹಾಯ ಮಾಡ್ತಿದ್ದ. ಬಲೂಚಿಸ್ತಾನದಲ್ಲಿ ಮತೀಯವಾದ ಹರಡೋದ್ರಲ್ಲಿ ಈತ ಮುಂಚೂಣಿಯಲ್ಲಿದ್ದ ಅಂತ ಗೊತ್ತಾಗಿದೆ. ಮಾರ್ಚ್ ಮೂರು ಎರಡು ಸಾವಿರದ ಹದಿನಾರರಲ್ಲಿ ಜೈಷ್ ಅಲ್ ಅದ್ಲ್ ಉಗ್ರ ಸಂಘಟನೆಯ ನಾಯಕ ಮುಲ್ಲಾ ಒಮರ್ ಇರಾನಿಯ ತಂಡ ಕುಲಭೂಷಣ್ ಜಾಧವ್ರನ್ನ ಅಪಹರಿಸಿತ್ತು. ಇರಾನ್ ಪಾಕಿಸ್ತಾನ ಗಡಿಯಲ್ಲಿ ಜಾಧವ್ರನ್ನ ಅಪಹರಿಸಿ ಮಧ್ಯವರ್ತಿಗಳ ಮೂಲಕ ಪಾಕ್ ಸೇನೆಗೆ ಹಸ್ತಾಂತರಿಸಲಾಗಿತ್ತು. ಇಂಥ ಮಧ್ಯವರ್ತಿಗಳಲ್ಲಿ ಶಾ ಮೀರ್ ಕೂಡ ಒಬ್ಬನಾಗಿದ್ದ. ನವೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಮರ್ ಇರಾನಿ ಅವನ ಇಬ್ಬರು ಮಕ್ಕಳನ್ನ ಇದೇ ತುರ್ಬತ್ನಲ್ಲಿ ಗುಂಡೇಟು ತಿಂದು ಮೃತಪಟ್ಟಿದ್ದ. ಇದರ ಹಿಂದೆ ಐಎಸ್ಐ ಏಜೆಂಟ್ಗಳಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಶಾ ಮೀರ್ ಹತ್ಯೆಯ ಹಿಂದೆಯೂ ಐಎಸ್ಐ ಕೈವಾಡವಿದೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಐಎಸ್ಐ ಮತ್ತು ಮೌಲ್ವಿಗಳ ನಡುವಿನ ಸಂಬಂಧದಲ್ಲಿ ಬಿರುಕು ಬಿಟ್ಟಿರುವುದೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಕಳೆದ ವಾರವಷ್ಟೇ ಜಮಾತೆ ಉಲೇಮಾ ಇ ಇಸ್ಲಾಮಿಯ ವದೇರಾ ಗುಲಾಂ ಸರ್ವಾರ್ ಮೌಲ್ವಿ ಅಮಾನುಲ್ಲಾ ಅನ್ನೋರನ್ನ ಐಎಸ್ಐ ಏಜೆಂಟ್ಗಳು ಕೊಂದು ಹಾಕಿದ್ರು. ಅಲ್ಲದೆ ಶಾ ಮೀರ್ ಕೂಡ ಕಳೆದ ವರ್ಷ ಎರಡು ಬಾರಿ ಸಾವಿನ ದವಡೆಯಿಂದ ಪಾರಾಗಿದ್ದ. ಇದಾದ ಬಳಿಕ ಆತ ಹೆಚ್ಚಾಗಿ ಹೊರಗೆ ಕಾಣಿಸಿಕೊಳ್ತಿರ್ಲಿಲ್ಲ. ಈಗ ಅಪರಿಚಿತರ ಗುಂಡಿಗೆ ಬಲಿಯಾಗಿ ಪರಲೋಕಕ್ಕೆ ಪಾರ್ಸಲ್ ಆಗಿದ್ದಾನೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.